ಎಲ್ಲರಿಗೂ ನಮಸ್ಕಾರ. ಪುರಂದರದಾಸರ ಕೃತಿ ಎತ್ತ ಪೋದನಮ್ಮ. ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ. ಮುತ್ತಿನ ಮೂಗುತಿ ಮುಕ್ತಿಲಿ ಬ್ರಾಹ್ಮಣ, ಮುತ್ತಿನ ಮೂಗುತಿ ಮುಕ್ತಿಲಿ ಬ್ರಾಹ್ಮಣ, ಇಕೋ ಈಗಲೆಂದು ಮಾಯವಾದನು, ಇಕೋ ಈಗಲೆಂದು ಮಾಯವಾದನು. ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ. ಪಂಢರಪುರವಂತೆ ಅಲ್ಲಿ ಪಾಂಡುರಂಗನಂತೆ, ಪಂಢರಪುರವಂತೆ ಅಲ್ಲಿ ಪಾಂಡುರಂಗನಂತೆ. ತಂಡ ತಂಡದಿ ಹರಿ ಕೀರ್ತನೆ ಮಾಡುತ್ತ ಕಂದನ ಲಗ್ನಕ್ಕೆ ಹೋಗಬೇಕೆನ್ನುತ್ತ, ತಂಡ ತಂಡದಿ ಹರಿ ಕೀರ್ತನೆ ಮಾಡುತ್ತ ಕಂದನ ಲಗ್ನಕ್ಕೆ ಹೋಗಬೇಕೆನ್ನುತ್ತ. ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ. ಅಂದಿನ ದಿನದಲ್ಲಿ ನಾರಿಯ ಕಂಬಕ್ಕೆ ಕಟ್ಟಿರಲು, ಅಂದಿನ ದಿನದಲ್ಲಿ ನಾರಿಯ ಕಂಬಕ್ಕೆ ಕಟ್ಟಿರಲು, ಮಂದದೋದರನ ಮೊರೆಯಿಟ್ಟು ಕೂಗಲು ಬಂಧನ ಬಿಡಿಸಿ ಮುಕುತಿಯ ಕೊಟ್ಟನು. ಮಂದರೋಧರನ ಮೊರೆಯಿಟ್ಟು ಕೂಗಲು ಬಂಧನ ಬಿಡಿಸಿ ಮುಕುತಿಯ ಕೊಟ್ಟನು. ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ. ಪತಿ ಪತ್ನಿಯರು ಕೂಡಿ ಬಹಳ ಅನ್ನದಾನ ಮಾಡಿ, ಪತಿ ಪತ್ನಿಯರು ಕೂಡಿ ಬಹಳ ಅನ್ನದಾನ ಮಾಡಿ, ಕನಕಾಭರಣವೀಯಲು ಪತಿರುತೆ ಪುರಂದರ ವಿಠಲನ ಪಾದ ಸೇರಿದಳು. ಕನಕಾಭರಣ ವೀಯಲು ಪತಿರುತೆ ಪುರಂದರ ವಿಠಲನ ಪಾದ ಸೇರಿದಳು. ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ. ಮುತ್ತಿನ ಮೂಗುತಿ ಮುಕ್ತಿಲಿ ಬ್ರಾಹ್ಮಣ, ಮುತ್ತಿನ ಮೂಗುತಿ ಮುಕ್ತಿಲಿ ಬ್ರಾಹ್ಮಣ, ಇಕೋ ಈಗಲೆಂದು ಮಾಯವಾದನು, ಇಕೋ ಈಗಲೆಂದು ಮಾಯವಾದನು. ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ, ಎತ್ತ ಪೋದನಮ್ಮ ವಿಪ್ರನ ಎಲ್ಲಿ ಹುಡುಕಲಮ್ಮ. ಧನ್ಯವಾದಗಳು.